Just pass picture ನೋಡಿದೆ. ನನಗೇನು ಅನ್ನಿಸ್ತು ಅಂತಂದರೆ, ಎಲ್ಲ ಮಕ್ಕಳಲ್ಲೂ ಟ್ಯಾಲೆಂಟ್ ಇರುತ್ತೆ. ಏನು ಅಂತಂದರೆ, ಏನಾದರೂ ರೀಸನ್ಸ್ ಇರುತ್ತೆ just pass ಆಗಲಿದ್ದಕ್ಕೆ. ಸೊ ಜಸ್ಟ್ ಪ್ಲಾ ಪಾಸ್ ಆಗಿದ್ರೂ ಅವ್ರಿಗೆ ಒಂದು ಅವಕಾಶ ಕೊಟ್ಟು, ಅವ್ರಿಗೆ ಒಂದು ಸರೌಂಡಿಂಗ್ಸು ಅಥವಾ ಸಿಚುಯೇಷನ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಏನಾದರೂ ಒಂದು ಸಾಧಿಸಬೇಕು ಅಂತ ಮನಸ್ಸು ಮಾಡಿದ್ರೆ ಆ ಮಕ್ಕಳು ಏನು ಬೇಕಾದರೂ ಮಾಡ್ಬೋದು. ಅದು ನಿಜವಾಗ್ಲೂ. ಆಮೇಲೆ ಇನ್ನೊಂದು ಏನು ಅಂದರೆ, ಇವು ಯಾರೋ ಒಬ್ಬರು ಪ್ರಿನ್ಸಿಪಲ್ಲು ಬೇರೆ ಮಕ್ಕಳಿಗೋಸ್ಕರ ಕಷ್ಟಪಡೋದೆಲ್ಲ ನೋಡಿದ್ರೆ ಅವಾಗ ಎಲ್ಲ ಮಕ್ಕಳಿಗೂ ತಮ್ಮ ಸ್ವಂತ ತಂದೆ ತಾಯಿಗಳ ಬಗ್ಗೆ ಗೌರವ ಹೆಚ್ಚಾಗುತ್ತೆ. ಮತ್ತು ಅವ್ರು ಅವ್ರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ದೃಢ ನಿರ್ಧಾರ ತಗೊಂಡು ಒಳ್ಳೆಯದನ್ನೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೋಸ್ಕರ ಇದು ಒಂದು ಒಳ್ಳೆ ಅವಕಾಶ ಇದೆ. ಇದನ್ನು ನೋಡಿದವರು ಸ್ಫೂರ್ತಿ ಪಡಿಬೋದು.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. just pass ಅನ್ನೋ ಸಿನಿಮಾ. ಈ ಸಿನಿಮಾ ನೋಡಿದಾಗ ನನಗೆ ನನ್ನ ಒಂದು ಏನು ಎಜುಕೇಷನ್ ಟೈಮ್ ಕೂಡ ನೆನಪಾಗುತ್ತೆ. ಮತ್ತು ಈ ಚಿತ್ರದಲ್ಲಿ ವಿಶೇಷ ಏನಪ್ಪ ಅಂದರೆ, ಈ ಹಿಂದೆ ಕಾಟೇರ ಸಿನಿಮಾ ಒಂದು ಎಲ್ಲ ಕಲಾವಿದರು, ಹೊಸ ಕಲಾವಿದರು ಮಾಡಿದರು. ಅದೇ ಕಲಾವಿದರು ಕಲಾವತಿ ಮಹಾದೇವರು, ಸುಮಾರು ಒಳ್ಳೆ ಪ್ರತಿಭಾವಂತ ಕಲಾವಿದರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಮತ್ತು ಇವಾಗಲೇ ನೋಡಿದೆ, ಭಾಳ ಬೇಜಾರಾಯಿತು. ಯಾಕಂದರೆ first day first show piracy ಅಂತ ಹೇಳಿದ್ರೆ ನಮ್ಮಂಥ ಕಲಾವಿದರಾಗಿರ್ಬೋದು ಅಥವಾ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ತುಂಬ ಒಳ್ಳೆ ದೊಡ್ಡ ಏಟ್ ಬಿದ್ದಂಗೆ ಆಗುತ್ತೆ. ಯಾಕಂದರೆ ನೂರು ರೂಪಾಯಿ ಒಬ್ಬ ಕಲಾವಿದ ಒಂದು ಸಿನಿಮಾ ಮಾಡಿದ್ದಾನೆ, ಪ್ರೇಕ್ಷಕ ಒಂದು ಥಿಯೇಟ್ರ್ ಬಂದು ಸಿನಿಮಾ ನೋಡ್ತಾನೆ ಅಂತ ಅಂದರೆ ಆ ನೂರು ರೂಪಾಯಿಗೆ ವರ್ತಿರ್ಬೇಕು. ಈ ಸಿನಿಮಾ ಇದೆ, ಆದರೆ ಇದು ಯಾರೋ ಒಬ್ಬ ಗೊತ್ತಿಲ್ಲ, ಭಾಷೆನೇ ಗೊತ್ತಿಲ್ಲ ಅವನಿಗೆ, ಅವ್ನು ಬಂದು ಪೈರಸಿ ಮಾಡ್ತಾನೆ ಅಂದರೆ ಇಲ್ಲಿನ ಒಂದು ಥಿಯೇಟ್ರ್ ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಯಾಕಂದರೆ ದಯಮಾಡಿ ನೀವು ಇಲ್ಲಿರ್ ತಗೊಂಡು ದಯಮಾಡಿ ಇದು ಮಾಡಿ. ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ Shri ಅವರು, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಪಕರಿಗೆ ಒಳ್ಳೇದಾಗಲಿ, ನಿರ್ದೇಶಕರು ಒಳ್ಳೇದಾಗಲಿ. ದಯಮಾಡಿ ಕೇಳ್ತೀನಿ, ಒಬ್ಬ ಕಲಾವಿದನಾಗಿ ದಯವಿಟ್ಟು ಪ್ರೈವೇಸ್ ಪೈರಸಿ ಮಾಡಲೇಬೇಡಿ. ನಿಧಾನ ಆಗಲಿ, ನಿಮ್ಮ ಸಿನಿಮಾ ನೋಡಬೇಕಾ ಬರೋ ಗಂಟ ಕಾಯಿರಿ, ಟಿ ವಿಲಿ ಬರೋ ಗಂಟ ಕಾಯಿರಿ, ಏನು ತಪ್ಪೇನಿಲ್ಲ. ಆದರೆ ಸಿನಿಮಾನ ಥಿಯೇಟ್ರ್ ಬಂದು ನೋಡಿ, ಈ ಥರ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಸಿನಿಮಾ ನೋಡಿ. just pass ನಿಮ್ಮ ಚಿತ್ರಮಂದಿರಗಳಲ್ಲಿ ಹತ್ರ ಯಾವ ಚಿತ್ರಮಂದಿರದಲ್ಲಿ ಹಾಕಿದ್ದಾರೆ, ದಯಮಾಡಿ ಚಿತ್ರ ನೋಡಿ. ದಯಮಾಡಿ ಪೈರಸಿ ಅನ್ನೋದು ನಮ್ಮ ಕಲಾವಿದರಿಗೆ ತುಂಬ ನೋವಾಗಿದೆ. ದಯಮಾಡಿ ಸಿನಿಮಾ ಬಂದು ಥಿಯೇಟ್ರಲ್ಲೇ ನೋಡಿ. Thank you.
Sir, cinema ಮಾತ್ರ ಸಖತ್ತಾಗಿದೆ. ಸಿನಿಮಾ ಎಲ್ಲೆಲ್ಲಿ ಫನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ಮೈನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾಲಿ. ಸಖತ್ತಾಗಿದೆ. ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾ ನೋಡಿ ಬೆಳೆಸಿ. Thank you so much. ನನಗೆ ಕಾಮಿಡಿ ಇಷ್ಟ ಆಯಿತು. ಕಾಮಿಡಿ ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನನಗೆ ಮೈನ್ ಆ ಮೆಸೇಜ್ ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಇದು. ಸಖತ್ತಾಗಿದೆ ಸರ್, ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಇದು. Thank you so much. Cinema
Sir, ತುಂಬ ಚೆನ್ನಾಗಿದೆ. ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ Shri ಅವರು. ಆಮೇಲೆ ಒಳ್ಳೆ ಮೆಸೇಜ್ ಇದೆ ಯೂತ್ಸ್ಗೆ, ಹೆಂಗೆ ಓದಬೇಕು ಏನು ಅನ್ನೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಫಿಲಮ್ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ, ಕನ್ನಡನ ಉಳಿಸಿ ಬೆಳೆಸಿ.
Story ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಬಂದಿದೆ ಎಲ್ಲ. ಒಂದು ಮೆಸೇಜ್ ಇದೆ. ಅಂದರೆ ಇವಾಗೆಲ್ಲ ಪ್ರೆಷರ್ ಇರುತ್ತೆ ಮಕ್ಕಳಿಗೆ, just pass ಆದವ್ರಿಗೆ, ಮಾರ್ಕ್ಸ್ ಕಡಿಮೆ ಇದ್ದವ್ರಿಗೆ ಅದೊಂದೇನೋ ಬೂಸ್ಟಿಂಗ್ ಅಂತ ಹೇಳ್ಬಿಟ್ಟು ಎಲ್ಲರೂ ಇದರಿಂದ ಒಂದು ಪೇರೆಂಟ್ಸೂ ಸ್ವಲ್ಪ ಇದನ್ನು ಕಲ್ಕೋಬೇಕು. ಅದರಿಂದ ಇಬ್ಬರಿಗೂ ಇದೆ ಪಾಠ. ಆಮೇಲೆ ಎಲ್ರದ್ದು ಚೆನ್ನಾಗಿ ಬಂದಿದೆ. ರಂಗಾಯಣ ರಘು ಅವ್ರದ್ದು, ಹೀರೋ ಹೀರೋಯಿನು ಎಲ್ರದ್ದು ರೋಲು ಚೆನ್ನಾಗಿದೆ. Thank you.
ಹೇಗೆ ನೋಡಿದ್ರ ಸಿನಿಮಾ ಹೇಗೆ?
ಇಲ್ಲ ಸರ್, ನಾನೇ ಮ್ಯೂಸಿಕ್ ಮಾಡಿರೋದು, ನಾನು ನೋಡಿದ್ದೀನಿ.
ನಿಮಗೆ ಪ್ರೇಕ್ಷಕರು ನೋಡಿ
ಇಲ್ಲ, ಅಂದರೆ ಈ ಸಿನಿಮಾ ಸಂಗೀತ ನಾನೇ ಮಾಡಿರೋದ್ರಿಂದ ನಾನು ಆಲ್ರೆಡಿ ಮುಂಚೆ ನೋಡಿದ್ದೀನಿ. ಬಟ್ ಜನಗಳ ನಡುವೆ ನೋಡಿದಾಗ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಆ, ಇದೇ ಥರ ನಮ್ಮ ಕನ್ನಡ ಜನ ಎಲ್ಲ ಬಂದು ಥಿಯೇಟರ್ ನೋಡಬೇಕು, ಒಂದು ಒಳ್ಳೆ ಸಿನಿಮಾನ ಎಲ್ಲ ಕೈ ಹಿಡಿಬೇಕು. ಮತ್ತು ಸಿ ಯಾವತ್ತು ನಿಮಗೆ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರ್ತಾರಲ್ಲ, ಸೊ ಅದು ಯಾವತ್ತೂ ಸೋಲಲ್ಲ ಅನ್ನೋದು ನನ್ನದೊಂದು ಕಾನ್ಫಿಡೆನ್ಸ್ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು. ಅದು ಒಂದು ಇಲ್ಲ ಅಂದರೆ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೋಬಾರ್ದು ಅನ್ನೋ ಉದ್ದೇಶ ಆಗಿ ಎಲ್ಲರೂ ದಯವಿಟ್ಟು ಬನ್ನಿ, ಥಿಯೇಟ್ರಲ್ಲಿ ನೋಡಿ ಸಿನಿಮಾನ.
ಸಿನಿಮಾ ನೋಡಿದ್ರೆ just pass ಏನು
ಎಲ್ಲರಿಗೂ ನಮಸ್ಕಾರ. ಇವತ್ತು just pass ರಿಲೀಸ್ ಆಗಿ ಇವತ್ತು ನೋಡ್ದೋ ನಾವೆಲ್ಲ. ಏನು ಅಂದರೆ ಕಾಲೇಜ್ ಲೈಫು, ಎಲ್ಲರೂ ಕಾಲೇಜಲ್ಲೇ ಬಂದು ಹೊರಗಡೆ ನಮ್ಮ ಇಡೀ ಕರ್ನಾಟಕ ಎಲ್ಲ ಬಂದು ನೋಡಿ ಅಂತ ನಾನು ಆಸೆ ಹಾರೈಸ್ತೀನಿ. ಹಾಗೆ ನಮ್ಮ ಸಂಗೀತ ನಿರ್ದೇ ನಿರ್ದೇಶಕರು ಹರ್ಷವರ್ಧನ್ ರಾಜ್ ಅವರು ತುಂಬ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ, ಎಲ್ಲರೂ ಬಂದು ನೋಡಿ ಹಾರೈಸಿ ಅಂತ ಖುಷಿ ಪಡ್ತೀನಿ. ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ. ಶುಭ.